ಸ್ನೇಹಿತರೆ ನಮಸ್ಕಾರ. ರಿಸಲ್ಟ್ಗೆ ಇನ್ನೊಂದು ದಿನ ಬಾಕಿ ಇದೆ. ಎಕ್ಸಿಟ್ ಪೋಲ್ಗಳು ಬಂದಾಯಿತು. exit poll ರಿಸಲ್ಟ್ಗೆ ಇಡೀ ದೇಶವೇ ಕಾದು ಕುಳಿತಿತ್ತು. ನಿರೀಕ್ಷೆ ಮಾಡಿದ ಹಾಗೆ ನರೇಂದ್ರ ಮೋದಿಯವರೇ ಮೂರನೇ ಟರ್ಮಿಗೂ ಪ್ರಧಾನಿಯಾಗ್ತಾರೆ ಅಂತಿದೆ exit poll ಸರ್ವೆಗಳು. ಸೊ ತೀಸ್ರಿ ಬಾರ್ ಮೋದಿ ಸರ್ಕಾರ ಅಂತಿವೆ ಎಲ್ಲ ಸರ್ವೆಗಳು. ಈ ಸಲದ ಚುನಾವಣೆ ಬಿಜೆಪಿ ಮತ್ತೊಮ್ಮೆ ಎನ್ನೋದಕ್ಕಿಂತ ಮೋದಿಯೇ ಮತ್ತೊಮ್ಮೆ ಅಂತಾನೆ ನಡೆದಿರೋದು. exit poll ಫಲಿತಾಂಶಗಳು ಅದನ್ನೇ ಹೇಳ್ತಿರೋದ್ರಿಂದ ಈ ದೇಶದ ಬಹುಸಂಖ್ಯಾತ ಹಿಂದೂಗಳು ಜಾಗೃತರಾಗಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಇದೆ. ಹಾಗಾದರೆ ಯಾವ್ಯಾವ ಕಂಪನಿಗಳು ಎಷ್ಟೆಷ್ಟು ನಂಬರ್ಸ್ ಕೊಟ್ಟಿವೆ? ಬಿಜೆಪಿ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಬೆಟರ್ ಆಗಿದೆಯಾ ಅಥವಾ ಜಸ್ಟ್ ಪಾಸಾ? ಕಾಂಗ್ರೆಸ್ಸನ್ನ ಈ ದೇಶದ ಮತದಾರರು ಎಲ್ಲಿಟ್ಟಿದ್ದಾರೆ? ಈ ಸಲ ಮುನ್ನೂರರ ಗಡಿ ತಲುಪ್ತೀವಿ, ಗೆದ್ದೇ ಗೆಲ್ತೀವಿ ಅಂತಿದ್ದ ಇಂಡಿಯಾ ಒಕ್ಕೂಟಕ್ಕೆ ಎಷ್ಟು ಸೀಟ್ ಬರಲಿವೆ ಎಲ್ಲವನ್ನೂ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ದಯವಿಟ್ಟು Masth Maathu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಒಪಿನಿಯನ್ ಕೂಡ ಹೇಳಿ. ಸ್ನೇಹಿತರೆ, ಸಾಮಾನ್ಯವಾಗಿ ಎಲ್ಲ ಸಂಸ್ಥೆಗಳು ಎನ್ ಡಿ ಎಗೆ ಮುನ್ನೂರ ಐವತ್ತರಿಂದ ಮುನ್ನೂರ ಎಪ್ಪತ್ತರ ಆಸುಪಾಸೆ ಸೀಟ್ಗಳನ್ನು ಪ್ರೆಡಿಕ್ಟ್ ಮಾಡಿವೆ. ಆದರೆ ಇಂಡಿಯಾ ಟುಡೇ ಹಾಗೂ ಟುಡೇಸ್ ಚಾಣಕ್ಯ ಮಾತ್ರ ಫೋ ಫೋರ್ ಹಂಡ್ರೆಡ್ ಪ್ಲಸ್ ಅಂತ ಹೇಳಿದೆ. ಇಂಡಿಯಾ ಟುಡೇ ಪ್ರಕಾರ ಎನ್ ಡಿ ಎಗೆ ಮುನ್ನೂರ ಅರವತ್ತೊಂದರಿಂದ ನಾನೂರ ಒಂದು ಸ್ಥಾನ, ಬಿಜೆಪಿ ಒಂದೇ ಸ್ವಂತ ಬಲದಿಂದ ಮುನ್ನೂರ ಇಪ್ಪತ್ತೆರಡರಿಂದ ಮುನ್ನೂರ ನಲವತ್ತು ಪಡೆಯುತ್ತೆ ಅಂತ ಪ್ರೆಡಿಕ್ಟ್ ಮಾಡಿದೆ. ಇನ್ನು ಟುಡೇಸ್ ಚಾಣಕ್ಯ ಕೂಡ ಎನ್ ಡಿ ಎಗೆ ಫೋರ್ ಹಂಡ್ರೆಡ್ ಪ್ಲಸ್ ಅಂತ ಹೇಳ್ತಾ ಇದೆ. ಟುಡೇಸ್ ಚಾಣಕ್ಯ ಗುಜರಾತ್ ಮೂಲದ ಸಂಸ್ಥೆ. ಇದು ಎರಡ್ ಸಾವಿರದ ಹದಿನಾಲ್ಕು ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತು ಎರಡೂ ಚುನಾವಣೆಯಲ್ಲಿ ಹೇಳಿದ ನಂಬರ್ ಆಲ್ಮೋಸ್ಟ್ ಸರಿಯಾಗಿದೆ. ಅದು ಅಲ್ಲದೆ ಈ ಬಾರಿ ಕಳೆದ ಹತ್ತು ವರ್ಷಗಳ ಬಿಜೆಪಿ ಸಾಧನೆಗಳು ಚುನಾವಣೆಯಲ್ಲಿ ಕೌಂಟ್ ಆಗಿದ್ರಿಂದ ಮೋದಿಜಿ ಹೇಳಿದಂತೆ ಚಾರ್ ಸೌ ಪಾರ್ ಹೋದ್ರೂ ಹೋಗ್ಬೋದು ಅಂತ ಹೇಳಲಾಗ್ತಾ ಇದೆ. ಇದನ್ನ ನೋಡಿ ಇಂಡಿ ಅಲಯನ್ಸ್ನವರಿಗೆ ನಿದ್ರೆ ಬರದೆ ಇನ್ಸೋಮ್ನಿಯಾ ಶುರುವಾಗಿರ್ಬೋದು. ಜಿ ನ್ಯೂಸ್ ಸಮೀಕ್ಷೆಯಲ್ಲಿ ಎನ್ ಡಿ ಎ ಮುನ್ನೂರ ಅರವತ್ತೇಳು, ಇಂಡಿಯಾ ಒಕ್ಕೂಟ ನೂರ ಮೂವತ್ತ್ಮೂರು, ಅದರ್ಸ್ ನಲವತ್ತ್ಮೂರು. News Nation result N D A ಮುನ್ನೂರ ಎಪ್ಪತ್ತೆಂಟು, ಇಂಡಿಯಾ ಒಕ್ಕೂಟ ನೂರ ನಲವತ್ತೊಂಬತ್ತು, ಅದರ್ಸ್ ಹದಿನಾರು. ಮ್ಯಾಟ್ರಿಸ್ ಪ್ರಕಾರ ಎನ್ ಡಿ ಎ ಮುನ್ನೂರ ಅರವತ್ತೆಂಟು, ಇಂಡಿಯಾ ಅಲಯನ್ಸ್ ನೂರ ಮೂವತ್ತ್ಮೂರು, ಅದರ್ಸ್ ನಲವತ್ತೆರಡು. ಸ್ನೇಹಿತರೆ, ರಾಹುಲ್ ಗಾಂಧಿಯ ಬಾಲುಬಡಕರಿಗೆ ಈ ನಂಬರ್ ನೋಡಿ ಆಸಿಡಿಟಿ ಶುರುವಾಗಿರ್ಬೋದು. ಕೆಲವು ಮಾಧ್ಯಮಗಳು ಇಷ್ಟ ಇಲ್ಲದಿದ್ರೂ ಈ ನಂಬರನ್ನು ಶೇರ್ ಮಾಡಿವೆ. ಅದರ ಅರ್ಥ ಮೋದಿ ಕಾ ಪರಿವಾರದವರೇ ಮತ್ತೆ ಅಧಿಕಾರಕ್ಕೆ ಬರೋದು ಅಂತಾಯ್ತು. ಕರ್ನಾಟಕದಲ್ಲೂ ಬಿಜೆಪಿ ಜೆಡಿಎಸ್ ಮೈತ್ರಿ ಹದಿನೆಂಟರಿಂದ ಇಪ್ಪತ್ನಾಲ್ಕು ಸೀಟ್ಗಳನ್ನು ಗೆಲ್ಲಲಿದೆ ಅಂದಿವೆ ಬಹುತೇಕ ಎಲ್ಲ ಸರ್ವೆಗಳು. ರಾಜ್ಯದಲ್ಲಿ ಗ್ಯಾರಂಟಿಗಳು ಸ್ವಲ್ಪ ಮಟ್ಟಿಗೆ ವರ್ಕ್ ಆದ ಹಾಗೆ ಕಾಣಿಸಿದ್ರೂ ಮೋದಿ ಹಾಗೂ ಹಿಂದುತ್ವದ ಹವಾನು ಕಡಿಮೆ ಆಗಿಲ್ಲ.
ಎಲ್ಲಕ್ಕಿಂತ ಆಶಾದಾಯಕ ಅನ್ಸಿದ್ದು ತಮಿಳುನಾಡು. ಕಳೆದ ಎಪ್ಪತ್ತೆರಡು ವರ್ಷಗಳಲ್ಲಿ ದ್ರಾವಿಡ ಪಕ್ಷಗಳನ್ನು ಬಿಟ್ಟು ಇನ್ಯಾವ ಪಕ್ಷವೂ ನೆಲೆಯೂರಕ್ಕೆ ಸಾಧ್ಯವೇ ಇಲ್ಲ ಅಂತಿತ್ತು ತಮಿಳುನಾಡಿನಲ್ಲಿ. ಅಂಥ ತಮಿಳುನಾಡಲ್ಲಿ ಈ ಬಾರಿ ಬಿಜೆಪಿ ಎರಡರಿಂದ ನಾಲ್ಕು ಸೀಟ್ ಬರ್ಬೋದು ಅಂತ ಚುನಾವಣಾ ಸಮೀಕ್ಷೆಗಳು ಹೇಳ್ತಾ ಇವೆ. ಕೇರಳದಲ್ಲೂ ಬಿಜೆಪಿಯ ವೋಟ್ ಶೇರ್ ಈ ಸಲ ಹೆಚ್ಚಾಗಿದ್ದು ಖಾತೆ ತೆರೆಯೋ ಭರವಸೆ ಮೂಡಿಸಿದೆ. ಇನ್ನು ವೆಸ್ಟ್ ಬೆಂಗಾಲಕ್ಕೆ ಹೋದರೆ ಮಮತಾ ಬ್ಯಾನರ್ಜಿಗೆ ಬಿಜೆಪಿ ಟಫ್ ಫೈಟ್ ಕೊಡೋದು ಪಕ್ಕ. ಎಕ್ಸಿಟ್ ಪೋಲ್ಗಳ ಪ್ರಕಾರ ಬಿಜೆಪಿಗೆ ಇಪ್ಪತ್ನಾಲ್ಕು ಸೀಟ್ ಬರಲಿದೆ, ಟಿಎಂಸಿಗೆ ಇಪ್ಪತ್ತೆರಡು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಮಮತಾ ದೀದಿಯ ಯುಗ ಅಂತ್ಯವಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಇಂಡಿಯಾ ಟುಡೇ ಪ್ರಕಾರ ಬಿಜೆಪಿ ಮಧ್ಯಪ್ರದೇಶದಲ್ಲಿ clean sweep, Chhattisgarh clean sweep, Gujarat clean sweep, West ಬೆಂಗಾಲ್ಗೆ clean sweep. ಇದನ್ನು ಕೇಳಿದ್ರೆ ಇಂಡಿಯಾ ಅಲಯನ್ಸ್ನವರಿಗೆ ಭೂಕಂಪನ ಆದ ಹಾಗೆ ಅನ್ಸ್ಬೋದು. ಅವರೇನೋ ತಮಗೆ ಮುನ್ನೂರು ಸೀಟ್ ಬರಬೇಕು ಅಂತಿದ್ದಾರೆ. ಆದರೆ ಯಾವ ಸರ್ವೆಗಳು ನೂರ ಐವತ್ತು ನಂಬರನ್ನು ಅವರಿಗೆ ಕೊಟ್ಟಿಲ್ಲ. ಕಾಂಗ್ರೆಸ್ ಅಂತೂ exit poll ನೋಡಿ ಕರೆಂಟ್ ಶಾಕ್ ಹೊಡೆದ ಕಾಗೆ ಥರ ಆಗಿದೆ. ಒಂದು ಕಾಲದಲ್ಲಿ ನಾನೂರ ಹದಿನೈದು ಸೀಟನ್ನ ಕಾಂಗ್ರೆಸ್ಸೇ ಸ್ವಂತ ಬಲದಿಂದ ಗೆದ್ಕೊಂಡಿತ್ತು. ಆದರೆ ಈ ಸಲ ಐವತ್ತು ದಾಟೋದು ಕಷ್ಟ ಅಂತಿವೆ ಚುನಾವಣಾ ಸಮೀಕ್ಷೆಗಳು. ಬಹುಶಃ ಇನ್ಮೇಲೆ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬರೋ ಕನಸನ್ನ ಕಾಂಗ್ರೆಸ್ ಪರ್ಮನೆಂಟ್ ಆಗಿ ಮರೆಯೋದು ಬೆಸ್ಟ್ ಅನ್ಸುತ್ತೆ. ಇತಿಹಾಸದಲ್ಲೇ ಮೊದಲ ಬಾರಿ ಕಾಂಗ್ರೆಸ್ ಇಷ್ಟು ಹೀನಾಯವಾಗಿ ಸೋಲ್ತಾ ಇರೋದು. ಇದನ್ನು ನೋಡಿದ್ರೆ ಅರ್ಥ ಆಗತ್ತೆ ಜನ ಕಾಂಗ್ರೆಸ್ ಅನ್ನ ಎಲ್ಲಿ ಇಟ್ಟಿದ್ದಾರೆ ಅನ್ನೋದು. ಇದು ಆದಷ್ಟು ಬೇಗ ಕಾಂಗ್ರೆಸ್ ಹಾಗೂ ಅದರ ಚಮಚಾಗಳಿಗೆ ಗೊತ್ತಾದ್ರೆ ಒಳ್ಳೇದು. ಹಾಗಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ಬಿಜೆಪಿ ಪರ್ಫಾರ್ಮೆನ್ಸ್ ಹೇಗಿದೆ? exit poll ಹಾಗೂ ಅದಕ್ಕೂ ಮೊದಲು ಬಂದ ಸರ್ವೆಗಳ ಪ್ರಕಾರವೂ ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತಲೂ ಬಿಜೆಪಿಯ ಪರ್ಫಾರ್ಮೆನ್ಸ್ ಉತ್ತಮವೇ ಆಗಿದೆ. ಅದು ತನ್ನ ವೋಟ್ ಶೇರನ್ನ ಶೇಕಡ ನಲವತ್ತೈದರಿಂದ ನಲವತ್ತೇಳಕ್ಕೆ ಏರಿಸ್ಕೊಂಡಿದೆ. ಇಲ್ಲಿ ಮುಖ್ಯವಾಗಿ ವರ್ಕ್ ಆಗಿದ್ದು ಮೋದಿ ಫ್ಯಾಕ್ಟರ್. ಮೋದಿ ಇಲ್ಲದೆ ಬಿಜೆಪಿ ಹಾಗೂ ಎನ್ ಡಿ ಎ ವರ್ಕ್ ಆಗಲ್ಲ. ಜನರಿಗೂ ಬಿಜೆಪಿಯ ಎರಡು ಅವಧಿಯ ಸರ್ಕಾರ ತೃಪ್ತಿ ತಂದಿರೋದ್ರಿಂದ ಮೂರನೇ ಅವಧಿಗೂ ಆರಿಸಿ ತರ್ತಿದ್ದಾರೆ. ಇದು ಭಾರತದ ಮಟ್ಟಿಗಂತೂ ದೊಡ್ಡ ದಾಖಲೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿ ಹಿಂದೂ ಧರ್ಮ ಹಾಗೂ ಹಿಂದೂ ನಾಗರಿಕತೆಯನ್ನ ಬೆಂಬಲಿಸುವಂತಹ ಸರ್ಕಾರ ಬಂತು. ಅಲ್ಲಿವರೆಗೆ ಹಿಂದೂಗಳಿಗೆ ತಮ್ಮ ದೇಶದ ಬಗ್ಗೆ ಅಭಿಮಾನವೇ ಇಲ್ಲ, ಹಿಂದೂಗಳು ದೇಶ ಕಟ್ಟಲು ಲಾಯಕ್ಕಿಲ್ಲ ಎನ್ನೋ ಟೀಕೆಗಳು ಹೊರದೇಶಗಳಿಂದ ಬರ್ತಾ ಇತ್ತು. ಆದರೆ ರಾಷ್ಟ್ರೀಯತೆ ಬೆಳೆಯೋದಕ್ಕೆ ಇಲ್ಲಿ ಅವಕಾಶವೇ ಇರಲಿಲ್ಲ. ಹೆಸರಿಗೆ ಮಾತ್ರ ಹಿಂದೂ ಸ್ಥಾನವಾಗಿತ್ತು, ಬಿಟ್ಟರೆ ಇಲ್ಲಿರೋ ಬಹುಸಂಖ್ಯಾತ ಹಿಂದೂಗಳನ್ನ ಎರಡನೇ ದರ್ಜೆ ನಾಗರಿಕರಂತೆಯೇ ಕಾಣಲಾಗ್ತಾ ಇತ್ತು. ಮೂರನೇ ಬಾರಿಯೂ ಮೋದಿಜಿಯವರನ್ನೇ ಆರಿಸಿ ತರ್ತಿರೋದು ರಾಷ್ಟ್ರೀಯತೆಯ ಸೂಚಕ ಅಂತಲೇ ಹೇಳಲಾಗ್ತಾ ಇದೆ.
ಗ್ಯಾರಂಟಿಗಳು, ಲಕ್ಷ ಲಕ್ಷದ ಆಮಿಷಗಳು, ಸಂವಿಧಾನ ಬದಲಾವಣೆಯ ಬೆದರಿಕೆಗಳು ಯಾವುದೂ ಜನರನ್ನ, ಜನರ ದೇಶಾಭಿಮಾನವನ್ನ ಅಲ್ಲಾಡಿಸ್ಲಿಲ್ಲ. ಇನ್ನೊಂದೇ ದಿನದಲ್ಲಿ ಪಕ್ಕಾ ಫಲಿತಾಂಶ ಬರಲಿಕ್ಕಿದೆ. ಮುಂದೆ ಸಾವಿರ ವರ್ಷಗಳ ಕಾಲ ನೆನಪಲ್ಲಿ ಇಡೋವಂಥದ್ದನ್ನ ಮೋದಿಜಿ ಮಾಡಲಿದ್ದಾರೆ. ನಾವೆಲ್ಲ ಅದಕ್ಕೆ ಸಾಕ್ಷಿಯಾಗೋಣ. ನಮಸ್ಕಾರ.